Hello, good morning, welcome back to my channel. ನಾನು deepika gowda. ನಾನು ತುಂಬ ದಿನದಿಂದ ಲಾಗ್ನ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಕಾರಣ ಇಷ್ಟೇ, ಸ್ವಲ್ಪ ಸಮಯದ ಅಭಾವ ಇತ್ತು, ಹಾಗಾಗಿ ನಾನು ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಈಗಲೂ ಕೂಡ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಹಾಗಾಗಿ ನನ್ನ ವಾಯ್ಸ್ನಲ್ಲಿ ಡಿಸ್ಟರ್ಬೆನ್ಸ್ ನಿಮಗೆ ಕೇಳಿಸ್ತಾ ಇರ್ಬೋದು. ಇವತ್ತು ಬೇಗ ಎದ್ದಿಲ್ಲ ನಾನು, ಸ್ವಲ್ಪ ಲೇಟಾಗಿ ಎದ್ದು ಬಿಸಿನೀರಿಗೆ ಒಂದು ಸ್ಪೂನಷ್ಟು ಜೇನುತುಪ್ಪನ ಹಾಕೊಂಡು ಕುಡಿದು ನನ್ನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕದಾಗಿ rangoli ನ ಬಿಟ್ಟಿದ್ದೀನಿ, ಅದು ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಲಂಚ್ ಬಾಕ್ಸ್ಗೆ ಚಪಾತಿ ಜೊತೆ ಬಟಾಣಿ ಗೊಜ್ಜನ್ನ ಮಾಡೋದ ಅಂತ ಇಲ್ಲಿ ಡ್ರೈ ಮಸಾಲಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಒಂದು ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಶಾಹಿ ಜೀರಾ, ಎರಡು ಏಲಕ್ಕಿ, ಮೂರು ಲವಂಗ, ಎರಡು ತುಂಡು ಚಿಕ್ಕದು ಚಕ್ಕೆ ಪೀಸ್ನ ಹಾಕೊಂಡು ಫ್ರೈ ಮಾಡಿಕೊಂಡು ಅದನ್ನ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು. ಇಲ್ಲಿ ಎರಡು ಈರುಳ್ಳಿನ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದನ್ನು ಕೂಡ ಇನ್ನೊಂದು ಮಸಾಲ ರೆಡಿ ಮಾಡ್ಕೊಳ್ಬೇಕು. ಮತ್ತೆ ಸ್ವಲ್ಪ ಶುಂಠಿ, ಒಂದು ಗೆಂಡೆ ಬೆಳ್ಳುಳ್ಳಿ, ಮೂರು ಹಸಿಮೆಣಸಿನಕಾಯಿ, ಹತ್ತರಿಂದ ಹನ್ನೆರಡು ಎಸಲಷ್ಟು ಕರಿಬೇವಿನ ಎಲೆ, ಮತ್ತೆ ಗೋಡಂಬಿ ಒಂದು ಹತ್ತರಿಂದ ಹದಿನೈದು ಗೋಡಂಬಿನ ನಾನು ನೆನೆ ಹಾಕಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ನೀರನ್ನ ಹಾಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಅದಕ್ಕೆ ಗ್ರೇವಿಗೆ ಟೇಸ್ಟ್ ಕೊಡೋ ಅಂಥದ್ದು. ಈ ಡ್ರೈ ಮಸಾಲಾನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ನಾವು ಫ್ರೈ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಪ್ಯಾನ್ಗೆನೆ ಒಂದು ಟೇಬಲಷ್ಟು ಎಣ್ಣೆನ ಹಾಕೊಂಡು ಒಂದು ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡಿಕೊಂಡು ಇಲ್ಲಿ ಹಸಿ ಬಟಾಣಿನ ತೊಳೆದು ಇಟ್ಕೊಂಡಿದ್ದೆ ಸಪ್ರೇಟಾಗಿ. ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಅದು ಫ್ರೈ ಆದ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸ್ವಲ್ಪನೇ ಸ್ವಲ್ಪ ಟೇಸ್ಟಿಗೆ ತಕ್ಕನಾಗಿ ಉಪ್ಪನ್ನ ಸೇರಿಸ್ಕೊಂಡು ಅದನ್ನ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಅದನ್ನ ಬೇಯೋದಕ್ಕೆ ಬಿಡಬೇಕು. ಅದಾದ ನಂತರ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತೆ ಡ್ರೈ ಮಾಡ್ಕೊಂಡಿರೋ ಅಂಥದ್ದು ಒಂದು ಸ್ಪೂನಷ್ಟು ಹಾಕೊಂಡು ಈ ಇನ್ನೊಂದು ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ನೀಟಾಗಿ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನ ತಿರುಕೊಂಡು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕೊಳ್ಬೇಕಾಗುತ್ತೆ. ಯಾಕಂದ್ರೆ ನೀವು ಯಾವ್ದನ್ನ ಯಾವ್ದ್ರ ಜೊತೆಗೆ ಇದನ್ನ ತಿಂತೀರಾ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಚಪಾತಿ, ರೊಟ್ಟಿ ಈ ತರ ಎಲ್ಲ ಆದ್ರೆ ಸ್ವಲ್ಪ ಥಿಕ್ನೆಸ್ ಆಗೇ ಇರ್ಬೇಕು. ಮತ್ತೆ ರೈಸ್ ಜೊತೆ ಎಲ್ಲ ತಿಂತೀನಿ ಅಂತ ಅಂದ್ರೆ ಸ್ವಲ್ಪ ನೀರಂಗಿರ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತೆ ಉಪ್ಪನ್ನ ಹಾಕಿ ಇದನ್ನು ಕೂಡ ಅಷ್ಟೇ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಲಿಡ್ನ ಕ್ಲೋಸ್ ಮಾಡಿ ಇದು ಗ್ರೇವಿ ರೆಡಿ ಆಗಿರುತ್ತೆ. ಇದಕ್ಕೆ ತುಂಬಾ ಇಂಗ್ರೀಡಿಯೆಂಟ್ಸು ಕೂಡ ಇಲ್ಲ, ಜೊತೆಗೆ ಜಾಸ್ತಿ ಟೈಮು ಕೂಡ ಹಿಡಿಯಲ್ಲ. ತುಂಬಾ ಅಂದ್ರೆ ತುಂಬಾ ಆ ಬಟಾಣಿ ಕುರ್ಮಾ ಅಂತನಾದ್ರೂ ಹೇಳ್ಬೋದು, ಗ್ರೇವಿ ಅಂತನಾದ್ರೂ ಹೇಳ್ಬೋದು, ಏನಾದ್ರೂ ಇದಕ್ಕೆ ಹೆಸರು ಕೊಟ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಅಕಸ್ಮಾತ್ ಗೋಡಂಬಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಆ ಮೊಸರನ್ನ ಹಾಕೊಂಡ್ರೆ ಇದೇ ಥಿಕ್ನೆಸ್ಸು ಇದೇ ಟೇಸ್ಟು ಕೂಡ ಅದು ಕೊಡುತ್ತೆ. ನೀವು ಗೋಡಂಬಿ ಹಾಕೊಳ್ತೀನಿ ಅಂದ್ರೆ ನಿಂಬೆಹಣ್ಣ ಯೂಸ್ ಮಾಡಿ. ಅಕಸ್ಮಾತ್ ಗೋಡಂಬಿ ಇಲ್ಲ ನಾನು ಮೊಸರನ್ನ ಹಾಕೊಳ್ತೀನಿ ಅಂತ ಅಂದ್ರೆ ನಿಂಬೆಹಣ್ಣ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾನಿಲ್ಲಿ ಟೊಮೊಟೊ ಬಳಸ್ತಾ ಇಲ್ಲ. ಟೊಮೊಟೊ ಬದಲಾಗಿ ನಿಂಬೆಹಣ್ಣ ಬಳಸ್ತಾ ಇದ್ದೀನಿ. ಇಲ್ಲಿ ಗೋಡಂಬಿ ಹಾಕೊಂಡಿದ್ದೀನಿ, ಹಾಗಾಗಿ ನಾನಿಲ್ಲಿ ನಿಂಬೆಹಣ್ಣ ಬಳಸ್ತಾ ಇದ್ದೀನಿ. ನೀವು ಮೊಸರು ಹಾಕೊಂಡ್ರೆ ನಿಂಬೆಹಣ್ಣು ಬಳಸ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಎಷ್ಟು ತಕ್ ಎಷ್ಟು ಗ್ರೇವಿ ತಕ್ಕನಾಗಿ ಬೇಕು ಕನ್ಸಿಸ್ಟೆನ್ಸಿ ಅದನ್ನ ನೋಡಿ. ನಾನಿಲ್ಲಿ ಅರ್ಧ ಹೋಳು ನಿಂಬೆಹಣ್ಣ ಹಾಕೊಂಡು ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಎಳ್ಳನ್ನ ಹಾಕೊಂಡಿದ್ದೀನಿ. ಎಳ್ಳು ಆಪ್ಷನಲ್ಲೂ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಹಾಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿ ನೀಟಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗಿರುತ್ತೆ. ನಿಮಗೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಇದೆಲ್ಲ ತೀರ್ವಿ ಒಂದು ಲಿಡ್ನ ಕ್ಲೋಸ್ ಮಾಡಿದ್ರೆ ಈ ಕುರ್ಮಾ ರೆಡಿಯಾಗಿರುತ್ತೆ. ನಾನಿಲ್ಲಿ ಚಪಾತಿ ಜೊತೆಗೆ ಸುಮ್ಮನೆ ಸಿಂಪಲಾಗಿ ಚಪಾತಿ ಮಾಡೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಚಿಲ್ಲಿ ಪೌಡ್ರು ಒಂಥರ ಮಸಾಲ ಥರ ಮಾಡಿಕೊಂಡು ಅದನ್ನೇ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಎಳ್ಳನ್ನ ಸೇರಿಸಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಂಗೆ ಈ ಥರ ಮಾಡಿದಾಗ ಏನೋ ತಿನ್ನೋದಕ್ಕೆ ಅವ್ನಿಗೆ ಗ್ರೇವಿನೇ ಬೇಡ, ಸಿಂಗಲಾಗಿ ಸಿಂಗಲಾಗಿ ಚಪಾತಿನೇ ತಿನ್ಕೊಳ್ತಾನೆ. ನಾನು ಇಲ್ಲಿ ಚಪಾತಿ ಎಲ್ಲ ಮಾಡಾದ್ಮೇಲೆ ನೋಡಿ ಈಗ ನಾನು ಎಳ್ಳನ್ನ ತೋರಿಸ್ತೀನಿ. ಆ ಮಧ್ಯದಲ್ಲಿ ಎಳ್ಳು ಯಾವ ರೀತಿ ಒಂಥರ ಅಟ್ರಾಕ್ಷನ್ ಆಗಿ ಕಾಣಿಸ್ತಾ ಇದೆ. ಮಕ್ಳಿಗೆ ಈ ತರ ಎಲ್ಲ ಇದ್ದಾಗ ತುಂಬಾ ಖುಷಿ ತಿನ್ನೋದಕ್ಕೆ. ನಾನಿಲ್ಲಿ ಅದ್ರ ಜೊತೆಗೆ ನಮ್ಮ ಮನೇಲಿ ಜಾಸ್ತಿ ಏನೂ ಐಟಮ್ ಇರ್ಲಿಲ್ಲ, ಹಾಗಾಗಿ ಹುಷಾರಿಲ್ವಲ್ಲ ಏನೋ ತರೋದಕ್ಕೆ ಹೋಗಿರ್ಲಿಲ್ಲ. ಹಾಗಾಗಿ ಇವತ್ತು ಸೌತೆಕಾಯಿ ಸಲಾಡ್ನ ಮಾಡೋದ ಅಂದ್ಬಿಟ್ಟು ಒಂದೇ ಒಂದ್ ಸ್ವಲ್ಪ ಕಡಲೆ ಬೀಜನ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ಫ್ರೈ ಮಾಡ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಫ್ರೈ ಆದ ನಂತರ ಅದನ್ನು ಸಿಪ್ಪೆ ಎಲ್ಲನೂ ತೆಗೆದು ಅದನ್ನ ಸಪ್ರೇಟಾಗಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಇದು ಏನು ಅಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಜಾಸ್ತಿ ಏನು ಮನೇಲಿ ಇಲ್ಲ ಅನ್ನೋ ಅಂತ ಸಂದರ್ಭದಲ್ಲಿ ನಾನು ಈ ತರ ಮಾಡ್ಕೊಳ್ತೀನಿ. ಏನಾದ್ರೂ ಒಂದ್ ಬೇಕಲ್ವಾ ಊಟದ ಜೊತೆ, ಹಾಗಾಗಿ ಅದು ಸಿಪ್ಪೆ ಎಲ್ಲನೂ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದನ್ನ ಒಂದ್ ಸ್ವಲ್ಪ ಅರ್ಧಂಬರ್ಧ ಕುಟ್ಕೊಂಡು ಮತ್ತೆ ಫ್ರೈ ಮಾಡಿರೋ ಅಂತ ಬಾಣ್ಲಿಗೆನೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಜೊತೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ, ಜೀರಿಗೆ ಆದ್ಮೇಲೆ ನಾವು ಕುಟ್ಟಿ ಇಟ್ಕೊಂಡಿರುವಂತಹ ಫ್ರೈ ಮಾಡಿ ಕುಟ್ಟಿ ಇಟ್ಕೊಂಡಿರುವಂಥ ಕಡಲೆ ಬೀಜ ಒಂದು ಒಂದಾದ್ರೂ ಸರಿ ಅರ್ಧ ಸ್ಪೂನ್, ನೀವು ಖಾರ ಎಷ್ಟು ಬೇಕೋ ಅಷ್ಟು ತಕ್ಕನಾಗಿ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕಿ ಲಾಸ್ಟಲ್ಲಿ ಎಳ್ಳನ್ನ ಸೇರಿಸ್ಕೊಂಡು ಅದನ್ನ ಸಪ್ರೇಟಾಗಿ ಇಟ್ಕೊಳ್ಬೇಕು.
ಏನವ?
ಇಲ್ಲಿ ಒಂದು ಈರುಳ್ಳಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಎರಡು ಸೌತೆಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಮಸಾಲನೂ ಕೂಡ ಅದಕ್ಕೆ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟನ್ನ ನಾವು ಉಪ್ಪನ್ನ ಸೇರಿಸ್ಕೊಂಡು ತಿರುವಿ ಇಟ್ಕೊಂಡ್ರೆ ಈ ಸಲಾಡು ರೆಡಿಯಾಗಿರುತ್ತೆ. ಇದು ಕೂಡ ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಲಂಚ್ ಬಾಕ್ಸ್ಗೆ ಚಪಾತಿ, ಸೌತೆಕಾಯಿ ಸಲಾಡು ಜೊತೆಗೆ ಬಟಾಣಿ ಗೊಜ್ಜನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಐಟಮ್ ಕಮ್ಮಿನೇ ಮಾಡಿದ್ದೀನಿ, ಆದರೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೂ ಕೂಡ ನಾವು ಇದನ್ನೇ ತಿಂದ್ವಿ, ಲಂಚ್ ಬಾಕ್ಸ್ಗೂ ಕೂಡ ಇದನ್ನೇ ತಗೊಂಡು ಹೋಗ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಒಂದು ಫ್ರೂಟ್ನ ಕೊಟ್ಟು ಕಳಿಸ್ತೀನಿ ಅವನಿಗೆ. ಇದಾಗಿತ್ತು ಇವತ್ತಿನ ನನ್ನ ಈ ವಿಡಿಯೋ. ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ಜಾಸ್ತಿ ಲಾಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹಾ.
ನಾನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.